ಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡಿಲ್ಲ ಶ್ರೀರಾಮುಲು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಜನತೆಗೆ ಭರವಸೆ ನೀಡಿದ್ದ ಗ್ಯಾರಂಟಿ ಯೋಜನೆಗಳನ್ನು ಇದುವರೆಗೂ ಸಮರ್ಪಕವಾಗಿ ಒದಗಿಸಲಾಗಿಲ್ಲ ಅಂತ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಹೇಳಿದರು. ಅವರು ಜನವರಿ ಹದಿನಾರರಂದು ಕೂಡ್ಲಿಗಿ ಪಟ್ಟಣದಲ್ಲಿನ ವೀರಶೈವ ಯುವ ಮುಖಂಡ ಹಾಗೂ ಬಿಜೆಪಿಯ ಯುವ ಮುಖಂಡ ಗುಳಿಗಿ ವೀರೇಂದ್ರ ಅವರ ಮನೆಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದರು. ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿ ಮಾಡಿದಾಗಿನಿಂದ ಶೇಕಡ ಐವತ್ತರಷ್ಟು ಬಸ್ಸುಗಳು ಕಡಿತಗೊಂಡಿವೆ. ಇದರಿಂದಾಗಿ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಯಾವುದೇ ಸರ್ಕಾರಗಳಿರಲಿ, ಜನರಿಗೆ ಯೋಜನೆಗಳು ಸಕಾಲಕ್ಕೆ ಸಮರ್ಪಕವಾಗಿ ತಲುಪಿಸಬೇಕು. ಕರೆಂಟ್ ಬಿಲ್ ಐದುನೂರು ರೂಪಾಯಿ ಬರುವಲ್ಲಿ ಏಳ್ನೂರರಿಂದ ಎಂಟುನೂರು ರೂಪಾಯಿ ಬಿಲ್ ಬರ್ತಾ ಇದೆ. ಈ ಯೋಜನೆಯಿಂದ ಜನತೆಗೆ ಹೇಳಿಕೊಳ್ಳುವಂತಹ ಅನುಕೂಲಗಳಾಗಿಲ್ಲ. ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೂಡ ಸಿಗ್ತಾ ಇಲ್ಲ. ಕೆಲವು ಕಡೆ ಯೋಜನೆ ಜನತೆಗೆ ತಲುಪಿಲ್ಲ. ತಾಂತ್ರಿಕ ಕಾರಣದ ನೆಪದಲ್ಲಿ ಅನುಷ್ಠಾನಗೊಂಡಿಲ್ಲ. ಗೃಹಲಕ್ಷ್ಮಿ ಯೋಜನೆ ಶೇಕಡ ಅರವತ್ತರಷ್ಟು ಬಡ ಜನರಿಗೆ ತಲುಪಿಲ್ಲ. ಯುವ ನಿಧಿ ಯೋಜನೆ ಇನ್ನೂ ಪ್ರಾರಂಭ ಹಂತದಲ್ಲಿಯೇ ಇದೆ. ಇದೆಲ್ಲ ಗಮನಿಸಿದರೆ ಅರ್ಥವಾಗುತ್ತೆ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನತೆಗೆ ಭರವಸೆ ನೀಡಿದಂತೆ ಸಮರ್ಪಕವಾಗಿ ಸಕಾಲಕ್ಕೆ ಜಾರಿ ಮಾಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದರು. ಶ್ರೀರಾಮ ಮಂದಿರದ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಮಂತ್ರಾಕ್ಷತೆ ಸೇವೆಗೆ ರಾಜ್ಯ ಸರ್ಕಾರದ ಕೆಲ ಸಚಿವರಿಂದ ವ್ಯಂಗ್ಯ ಮಿಶ್ರಿತ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಅದು ಅವರ ಸಂಸ್ಕಾರವನ್ನು ತೋರಿಸುತ್ತದೆ ಅಂತ ಹೇಳಿದರು. ಬಿಜೆಪಿ ಯುವ ಮುಖಂಡರಾದ ಬಿ ಭೀಮೇಶ್, ಬಸವರಪ್ಪ ಸೇರಿದಂತೆ ಬಿಜೆಪಿ ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಒಂದು ರೀತಿ ಅಸಹ್ಯವಾದಂಥ ಮಾತುಗಳು ಮಾತಾಡಿ. ಏನು ಮಂತ್ರಾಕ್ಷಿ ಅಂದ್ರೆಗಿನ ಕೇಂದ್ರ ಸರ್ಕಾರ ಕೊಡಬೇಕಾದಂಥ ನಮ್ಮ ಅಕ್ಕಿ ವಿಚಾರದಲ್ಲಿ ಇವತ್ತು ಎಲ್ಲರಿಗೂ ಮಂತ್ರಾಕ್ಷಿ ಅಂತ ತಲುಪ್ತದೆ, ಅದೇ ನಮ್ಮ ಅಕ್ಕಿ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಅಂದರೆ ಮಂತ್ರಾಕ್ಷಿಗೆ ನಮ್ಗೆ ಕೊಡಬೇಕಾದಂಥ ಧಾನ್ಯಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅದೇ ಬೇರೆನೇ, ಇದೇ ಬೇರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದ ಹತ್ತು ಕೆ ಜಿ ಅಕ್ಕಿ ಕೊಡಬೇಕು, ಕೊಡೋಕ್ಕಾಗಲ್ಲ ಅಂತ ಇವತ್ತು ರೊಕ್ಕನೂ ಕೊಡೋಂಥ ಕೆಲಸ ಆಗ್ತಾಯಿದೆ. ಅದು ಎಷ್ಟು ಕೊಡ್ತಾ, ಐದು ಕೆ ಜಿ ಮಾತ್ರ ಕೊಡ, ಹತ್ತು ಕೆ ಜಿ ಕೊಡಬೇಕಾಗಿದೆ. ಹಂಗಾಗಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತಂಥ ಟೈಮಲ್ಲಿ ಅವರು ರೊಕ್ಕ ಕೊಡೋಂಥದ್ದು ಅವತ್ತಿನ ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಈ ರೀತಿ ಬಿಡುಗಡೆ ಮಾಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ಫ್ರೀ ಬಸ್ ವಿಚಾರದಲ್ಲಿ ಸಾಕಷ್ಟು ಮಂದಿ ಬಸ್ಸುಗಳು ಏನು ಇದಕ್ಕಿಂತ ಮುಂಚೆ ಓಡಾಡ್ತಿದ್ವು, ಇವತ್ತು ಐವತ್ತು ಪರ್ಸೆಂಟ್ ಬಸ್ಸುಗಳು ಕಡಿತ ಆಗಿದೆ. ಈ ಕಡಿತ ಆದಂಥದ್ರಿಂದ ಯಾರಿಗೆ ತೊಂದರೆ ಆಯ್ತಾ, ಮಕ್ಕಳಿಗೆ ತೊಂದರೆ ಆಗ್ತೈತೆ. ಅದೇ ರೀತಿ ವಿದ್ಯುತ್ ವಿಚಾರದಲ್ಲಿ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಬೇಕಾದ್ರೆ ಯಾರನ್ನ ಬಡವ್ರ ಮನೆ ಹತ್ರ ಹೋಗಿ ನಿಂತ್ರೆ ಮೀಟಿಂಗ್ ರೀಡಿಂಗ್ ಮಾಡ್ತಾರೆ.
ಇಲ್ಲ, ನಾನೇ ನಾನೇ ನೋಡಿ ಬಂದೆ ಸರ್.
ನಾನು ಸರ್ ಎಮ್
ಐವತ್ತೆಂಟು ಯೂನಿಟು ಮೂವತ್ತು ಯೂನಿಟು ಇದು ಮಾಡಿಬಿಟ್ಟಾರೆ ಫಿಕ್ಸು.
ಅಂದ್ರೆ ನಾನು ಇನ್ನೂರು ಯೂನಿಟ್ ಅಂತ ನಾನು ನೀವು ಐವತ್ತು ಯೂನಿಟ್ ಅರವತ್ತು ಯೂನಿಟ್, ನಾನು ಎಂಬತ್ತು ಯೂನಿಟ್ ಹೇಳ್ತೀನಿ.
ಇನ್ನೂರು ಯೂನಿಟ್ ಅಂತಂದು ಸರ್ಕಾರ ಘೋಷಣೆ ಮಾಡಿ.
ಬೇಕಾದ್ರೆ ಎಂಬತ್ತು ಯೂನಿಟ್ಗೆ ಕಟ್ ಮಾಡ್ತೀನಿ, ಇನ್ನೂರು ಯೂನಿಟ್ ಕೊಡ್ತಾ ಇಲ್ಲ. ಅಂದ್ರೆ ಮನುಷ್ಯ ಎಂಬತ್ತು ಯೂನಿಟ್ ಆದ ತಕ್ಷಣ ಅವ್ರಿಗೆ ಬಿಲ್ ಆಗ್ತಾ ಇದೆ.
ಹೌದು.
ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಇಲ್ಲ ಇನ್ನು ಇನ್ನೂರು ಇನ್ನೂರು ಯೂನಿಟ್ ಬಡವ್ರಿಗೆ ಏನು ಗೊತ್ತಾ, ಇನ್ನೂರು ಯೂನಿಟ್ ಬಗ್ಗೆ ಗೊತ್ತಾ, ಅವ್ರೇನು ಫ್ರೀ ಫ್ರೀ ಕರೆಂಟ್ ಅಂದ್ರು. ಆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಮಾತನಾಡ್ತಾ ಟೈಮ್ ಅವ್ರು ಏನ್ ಹೇಳಿದ್ರು, ನನಗೂ ಫ್ರೀ, ಅವನ ಕಳ್ಕಪ್ಪ ಅನ್ನೋ ಅಲ್ಲರಿಗೂ ಫ್ರೀ, ಮಾದೇವಪ್ಪಗ ಫ್ರೀ, ಇನ್ನೊಬ್ಬ ಯಾರೋ ಕಲ್ಕಪ್ಪ ಯಾವ ಕಾಕಾ ಸಾಬ್ ಫ್ರೀ ಅಂತ ಹೇಳಿ.
ಎಲ್ಲರಿಗೂ ಫ್ರೀ. ಮಾದೇವಪ್ಪ
ಇವತ್ತಂತರ ಎಲ್ಲ ಬಡವರಿಗೆ ಕೊಡ್ಲಿ ಕೊಳ್ಳಿ, ಬಡವರು ಕೊಳ್ಳಿ, ಬೇಡ ಅನ್ನಲ್ಲ. ಆದ್ರೆ ಪರಿಸ್ಥಿತಿ ಏನಾಗಿದ್ದಾರೆ, ಅವ್ರು ಇನ್ನೂರು ಯೂನಿಟ್ ಕೊಡ್ಬೇಕನ್ನಂತ ಟೈಮ್ಗೆ ಇನ್ನೂರು ಯೂನಿಟ್ ಕೊಡ್ಲೇಬೇಕು. ಇಲ್ಲಿ ಬಡವರು ಏನಾಗುತ್ತೆ, ಎಂಬತ್ತು ಯೂನಿಟ್ಗೆ ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಜೊತೆಲಿ ಏಳು ತಾಸು ರೈತರಿಗೆ ಕರೆಂಟ್ ಕೊಡ್ತೀನಿ ಅಂದ್ರೆ ಏಳು ತಾಸು ಕರೆಂಟ್ ರೆಗ್ಯುಲರ್ ಆಗಿ ಕೊಡ್ಬೇಕು. ಮೂರು ತಾಸು ಕೊಡಿ, ಹೌದಪ್ಪ ನಿನ್ಗೆ ಉತ್ಪನ್ನ ಮಾಡೋಕ್ಕಾಗ್ತಲ್ಲ, ಕಷ್ಟ ಇದೆ, ನಾನು ಅದು ಒಪ್ತೀನಿ. ಆದ್ರೆ ಎಷ್ಟು ತಾಸು ಕೊಡ್ತೀವೋ ರೈತರಿಗೆ ಕರೆಕ್ಟ್ ತಾಸುಗಳನ್ನು ಕೊಡೋಂಥ ಕೆಲಸ. ಮೂರು ತಾಸು ಕೊಡಂಗಿದ್ರೆ ಮೂರು ತಾಸು ಕಂಟಿನ್ಯೂ ಕೊಡು, ನಾಲ್ಕು ತಾಸು ಕೊಡಂಗಿದ್ರೆ ನಾಲ್ಕು ತಾಸು. ಇವಾಗ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತದೆ. ಗೃಹಲಕ್ಷ್ಮಿ ವಿಚಾರದಲ್ಲಿ ಕೂಡ ಸಾಕಷ್ಟು ಮಂದಿ ಮಂದಿ ಸುಮಾರಾಗಿ ನಮ್ಮ ಜಿಲ್ಲೆಯಲ್ಲಿ ಅರವತ್ತು ಪರ್ಸೆಂಟ್ ಡಾಕ್ಯುಮೆಂಟೇಶನ್ ಅವ್ರು ಏನು ಹೇಳ್ತಾರೆ, ಟೆಕ್ನ ಟೆಕ್ನಿಕಲಿ ಅಂತಾರೆ.
ಟೆಕ್ನಿಕಲ್.
ಅಂದ್ರೆ ಅದನ್ನ ಟೆಕ್ನಿಕಲಿ ಅಂದ್ರೆ ಏನಂತೇಳಿ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ.
ಅಂದರೆ ಮ್ಯಾನ್ಯಲ್ ಕಂಪ್ಯೂಟರ್ಗಳು, ಸರ್ಕಾರ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಗಳನ್ನ ಗಾಡ್ರೇಜಾಗಿಟ್ಟು ಅಧಿಕಾರಿಗಳು ವೈಯಕ್ತಿಕವಾಗಿ ಮಾಡೋಂಥ ಕಂಪ್ಯೂಟರ್ ಇಟ್ಕೊಂಡು ಬಡ ಜನಕ್ಕೆ ಅನ್ಯಾಯ ಆಗತ್ತಂತ ಏನು
ಹ್ಮ್ ಹಾ ಅವು ಅದನ್ನ ನಾನೇನ್ ಹೇಳ್ತೀನಿ, ಅರವತ್ತು ಪರ್ಸೆಂಟ್ ಜನರು ಇವತ್ತು ಸರಿಯಾದಂಥ ಡಾಕ್ಯುಮೆಂಟೇಶನ್ ಕೊಟ್ಟಂತ ಟೈಮ್ ಮೂವತ್ತು ಪರ್ಸೆಂಟ್ ಮಂದಿಗೆ ಬರ್ತದೆ, ಇನ್ನು ಮೂವತ್ತು ಪರ್ಸೆಂಟ್ ಮಂದಿ ಬರ್ತಾರೆ. ಅವರು ದಿನಾನಿತ್ಯ ಅಡ್ಡಾಡಿ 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 ಸುಸ್ತ ಅನ್ಯಾಯ ಆಗಿತ್ತು.
ಕೇವಲ ಕಡುಬಡವರಿಗೆ ಅನ್ಯಾಯ ಆಗತ್ತೆ
ಹಂಗಾಗಿ ಇವೆಲ್ಲ ಯೋಜನೆಗಳು ಮುಖ್ಯಮಂತ್ರಿಗಳು ಇವಾಗ ಉದಾಹರಣೆಗೆ ಯಾರೋ ನಿನ್ನೆ ಪಟಕ್ಕಂದೇಳಿ ಮುಖ್ಯಮಂತ್ರಿಗಳು ಮೊನ್ನೆನೇ ಅದು ಯಾವತ್ತೂ ಗೊತ್ತಿಲ್ಲ, ಅವ್ರು ಯಾರ್ಯಾರು ಈ ಫ್ರೀ ಗ್ಯಾರಂಟಿ ಯೋಜನೆಗಳಿಗೆ ಅವರಿದ್ದಂಥ ಕಾರ್ಯಕರ್ತರಿಗೆ ಅವ್ರು ಯಾವುದೋ ಮಂತ್ರಿ ಸ್ಥಾನ ದರ್ಜೆ, ಕ್ಯಾಬಿನೆಟ್ ಸ್ಥಾನ ದರ್ಜೆ ಅವ್ರಿಗೆ ಆ ಸ್ಥಾನಮಾನ ಕೊಡ್ತಾರೆ. ಅಂದ್ರೆ ಎದಕ್ಕೋಸ್ಕರ ಕೊಡ್ತೀರಿ? ನಿಮ್ಮ ಸರ್ಕಾರದಲ್ಲಿ ಸರಿಯಾದಂಥ ಸಮರ್ಥರು ಮಂತ್ರಿಗಳು ಇಲ್ಲ. ನಾನು ಇವತ್ತು ಮುಖ್ಯಮಂತ್ರಿಗಳು ಮಂತ್ರಿಗಳು ಮನಸ್ಸು ಮಾಡಿದ್ರೆ ಎಲ್ಲರಿಗೂ ತಲುಪಂತ ಕೆಲಸ. ಅದರಲ್ಲಿ ಮತ್ತೆ ಪುನಃ ಹುಡುಕಾಟ ಮಾಡಿ ಅವ್ರಿಗೆ ಯಾರಿಗೋ ಮಂತ್ರಿ ದರ್ಜೆ ಸಹ ಅವ್ರನ್ನ ಕಾರ್ಯಕರ್ತರು ಮಾಡಿ ಗೊಂದಲ ಮಾಡೋದಕ್ಕೆ ಸರ್ಕಾರ ಎಲ್ಲೊಂದು ಕಡೆ ವಿಫಲವಾಗಿದೆ, ಫೇಲ್ ಆಗಿದೆ ಅಂತ ಮಾತನಾಡೋದು. ಎಲ್ಲ ಸರ್ಕಾರಗಳು ನಾಲ್ಕು ವರ್ಷಕ್ಕೆ ಫೇಲ್ ಆಗಬೇಕಿತ್ತು, ಇದು ಮೂರು ಆರೇ ಆರು ತಿಂಗಳಿಗೆ ಫೇಲ್ ಆಗಿದೆ, ಒಂಬತ್ತು ತಿಂಗಳೊಳಗೆ ಫೇಲ್ ಆಗಿದೆ.
ಸರ್. ತೀವ್ರ ಬರಗಾಲ ಬಂದೈತಿ ಸತಿ, ರೈತರ ಮೇಲೆ ಕರುಣೆನೇ ಇಲ್ಲ ಸರ್ಕಾರ.
ಇಲ್ಲ, ನಾನು ಈ ಬರಗಾಲ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಅಂದ್ರೆ ನೇರ ಹೊಣೆ ಹೊತ್ಕೋಬೇಕಾಗುತ್ತೆ. ಯಾಕಂದ್ರೆ ನಾನು ಎಲ್ಲ ಸರ್ಕಾರಗಳು ನೋಡಿದಂಥ ಟೈಮಲ್ಲಿ ಯಾವುದೇ ಸರ್ಕಾರಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪರಿಹಾರ ಬರ ಪರಿಹಾರವನ್ನು ಕೊಡಬೇಕಾಗಿದೆ. ಆ ಸರ್ಕಾರಗಳು ಇದ್ದಂಥ ಟೈಮ್ ಮುಂಚೆನೇ ಕೊಡಬೇಕು. ಅಂದ್ರೆ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಈ ಸರ್ಕಾರ ಆ ಸರ್ಕಾರ ಅಲ್ಲ, ಅನೇಕ ಸರ್ಕಾರಗಳು ನಡೆದಂಥ ಪದ್ಧತಿ ಏನಂದ್ರೆ ಬರಗಾಲ ಬಂದಂಥ ಟೈಮಲ್ಲಿ ರಾಜ್ಯ ಸರ್ಕಾರದಿಂದ ಹಣವನ್ನು ಕೊಡಬೇಕು ಕೊಡಬೇಕಾಗಿದೆ. ಎಲ್ಲ ಮುಖ್ಯಮಂತ್ರಿಗಳು ನಾನು ನೋಡಿದಂತೆ ಎರಡು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಕೊಟ್ಟಂಥ ಟೈಮಲ್ಲಿ ಇವತ್ತು ಈ ಸರ್ಕಾರ ಏನು ಮಾಡ್ತಿದೆ, ಮುನ್ನೂರು ಕೋಟಿ ನಾನ್ನೂರು ಕೋಟಿ ಕೊಟ್ಟಿದೆ. ನಮ್ಮ ಉದಾಹರಣೆ ಉದಾಹರಣೆಗೆ ನಮ್ಮ ಎರಡು ಅವಳಿ ಜಿಲ್ಲೆಯಲ್ಲಿ ಎರಡು ಸಾವಿರ ಕೋಟಿ ಹತ್ತತ್ರ ನಷ್ಟ ಆಗಿದೆ. ನಮ್ಗೆ ಕೊಟ್ಟಿರೋದು ಅಲ್ಲೊಂದು ಹತ್ತು ಕೋಟಿ ಕೊಟ್ಟಾರೆ, ಇಲ್ಲೊಂದು ಹತ್ತು ಕೋಟಿ ಕೊಟ್ಟಾರೆ, ಇಪ್ಪತ್ತು ಕೋಟಿ ಕೊಟ್ಟಾರೆ. ಇಡೀ ರಾಜ್ಯದಲ್ಲಿ ಮುನ್ನೂರು ಕೋಟಿ ಆಗ್ತದೆ. ಯಾರಿಗೆ ಸಾಲ್ತತೆ? ಅವ್ರು ಹೋದ್ರೆ ಹೊಡೆದು ಬಿಡ್ತಾರೆ ರೈತರು.
ಆ ರೈತನ ಕಷ್ಟಗಳು ಹೇಳಬಾರ್ದು ಸರ್, ಅಷ್ಟೊಂದು ಇದಾಗೈತೆ.
ಹೇಳ ಕಷ್ಟ ಕಷ್ಟ ಇದೆ, ಬಹಳ ಕಷ್ಟ ಇದೆ.
ಸರಿ ಸರಿ.
ರೈತರ ಆತ್ ರೈತರ ಆತ್ಮಹತ್ಯೆಗಳು ಆಗ್ತಾ ಇದಾವ.
ಅದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು
ಇವತ್ತು ನನಗೇನಂದ್ರೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡಬೇಕಾಯಿತು. ಆ ಕೇಂದ್ರ ಸರ್ಕಾರ ಕೊಟ್ಟಂತ ಆರು ಸಾವಿರ ರೂಪಾಯಿದಲ್ಲಿ ಇವತ್ತು ರೈತರು ಯಾರನ್ನ ಸಾಲ ಮಾಡಿದ್ರೆ ಅದಕ್ಕೆ ಅಕೌಂಟಿಗೆ ಜಮಾ ಮಾಡ್ತದೆ. ಇದು ನಮ್ಮ ದುರ್ದೈವ
ಸರ್. ಯತ್ನಾಳರವರು ದಿನ ದಿನ ಸ್ಟೇಟ್ಮೆಂಟ್ ನಲವತ್ತು ಸಾವಿರ ಕೋಟಿ ಹಗರಣ, ನಲ ವಿಜಯೇಂದ್ರ ಮೇಲೆ ದಿನ ದಿನ ಆರೋಪ ಮಾಡ್ತಿದ್ದಾರೆ.
ಅಲ್ಲ. ಅದು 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 ನೋಡಿ, ನಾನು ನಾನು ಅದನ್ನ ತೀವ್ರವಾಗಿ ತೀವ್ ತೀವ್ರ ತೀವ್ರವಾಗಿ ಖಂಡಿಸ್ತೀನಿ.
ಅದಕ್ಕೆ ಏನಾದರೂ ಒಂದು ಏನು ಸರ್ ಅದು ನಲವತ್ತು ಸಾವಿರ ಕೋಟಿ ಹಗರಣ?
ಯಾಕಂದ್ರೆ ಅವ್ರು ಹೇಳಿದಂಥ ಮಾತೇನು, ಕೋವಿಡ್ ವಿಚಾರದಲ್ಲಿ ಬಹಳಷ್ಟು ಅವ್ಯವಹಾರ ಆಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಮೊನ್ನೆ ಕೂಡ ಹೇಳಿದ್ದೀನಿ ಬಹಳ ಸ್ಪಷ್ಟವಾಗಿ. ಯಾಕಂದ್ರೆ ನಾನು ಕೂಡ ಸಂದರ್ಭದಲ್ಲಿ ಆರೋಗ್ಯ ಮಂತ್ರಿ ಆಗಿದೆ. ಯಾಕಂದ್ರೆ ಜನರ ಜೀವನ ಉಳಿಸೋಂಥ ವಿಚಾರದಲ್ಲಿ ಅವತ್ತು ಯಾರೂ ಇದ್ದಿಲ್ಲ. ಅವತ್ತು ಕೋವಿಡ್ ಫಸ್ಟ್ ಫೇಸ್ ಬಂದಂಥ ಟೈಮಲ್ಲಿ ಯಾರಿದ್ರು ಯಾರಿದ್ರು ಎಲ್ಲರೂ ಓಡೇ ಬಿಟ್ಟಿದ್ದರು. ಅವತ್ತು ಮಾಡಿದ್ದು ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಯಡಿಯೂರಪ್ಪನವರು. ಅವತ್ತು ಅರವತ್ತು ವರ್ಷದ ಒಬ್ಬ ಮ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ತರುಣರಾಗಿ, ಒಂದು ಇಪ್ಪತ್ನಾಲ್ಕು ತರುಣರ ಥರ ಕೆಲಸ ಮಾಡಿ ಈ ರಾಜ್ಯದಲ್ಲಿದ್ದಂಥ ದೇಶದ ಪ್ರಧಾನಮಂತ್ರಿಗಳು ಯಡಿಯೂರಪ್ಪನವರು ಸೇರಿ ನಮ್ಮಂಥವ್ರ ಹತ್ರ ಕೆಲಸ ಮಾಡಿ ಎಲ್ಲರನ್ನ ಜೀವ ಉಳಿಸೋಂಥ ಕೆಲಸ ಮಾಡಿದ್ದಾರೆ.
ಆರೋಗ್ಯ ಮಿನಿಸ್ಟರ್.
ಅಂಥ ಸಂದರ್ಭದಲ್ಲಿ ಅದನ್ನು ಅವ್ಯವಹಾರ ಆಗಿದ್ದರಿಂದ ಅಪೋಸಿಷನ್ ಅವ್ರು ಹೇಳಿ, ಅದಕ್ಕಂದ್ರೆ ಅವ್ರಿಗೆ ಏನಂದ್ರೆ ಅವ್ರು ಯಾವ ಇಲಾಖೆಯಿಂದ ಅವ್ಯವಹಾರ ಮಾಡಿದ್ರೆ ಆಕಸ್ಮಿಕವಾಗಿ ಹಂಗೆ ಅವ್ಯವಹಾರ ಆಗಿದ್ರೆ ಸಿ ಬಿ I ತನಿಖೆ ಯಾಕೆ ನಾವೇನು ಬೇಡ ಅನ್ನೋಕೆ ಹೋಗಲ್ಲ. ಆದರೆ ಕೇವಲ ಅಲಿಗೇಷನ್ ಮಾಡಬೇಕು ಅಂತೇಳಿ ಮಾಡೋಂಥದ್ದು ಪ್ರಶ್ನೆ ಅಲ್ಲ. ಹಂಗಾಗಿ ಇದನ್ನ ತೀವ್ರವಾಗಿ ಖಂಡಿಸ್ತೀನಿ. ಆಲ್ರೆಡಿ ನಾನು ಕೂಡ ಮೊನ್ನೆ ಕೂಡ ಹೇಳಿದ್ದೀನಿ, ಸುಮ್ಮನೆ ಮಾತಾಡ್ಬೇಕಂತೇಳಿ ಮಾತಾಡೋದಕ್ಕಿಂತ ಅಥೆಂಟಿಕೇಟ್ ಆಗಿ ಮಾತಾಡಿದ್ರೆ ಅನುಕೂಲ ಆಗ್ಬೋದು. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಕಳೆದ ಸರ್ಕಾರದಲ್ಲಿ ಕೋವಿಡ್ ವಿಚಾರದಲ್ಲಿ ಯಾವ ಒಂದು ಸಿಂಗಲ್ ರೂಪಾಯಿ ಕೂಡ ಅವ್ಯವಹಾರ ಆಗಿಲ್ಲ. Thanks.